Hello friends, Rekha Prapanchaಕ್ಕೆ ಸ್ವಾಗತ. ಇವತ್ತು ಗೌರಿ ಹಬ್ಬದ ದಿನ. ನಾವು ಗೌರಿ ಹಬ್ಬ ಏನೂ ಮಾಡೋದಿಲ್ಲ, ಬಟ್ Ganesha habbaಕ್ಕೆ ತಯಾರಿ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ದೇವರ ಮನೆಯನ್ನು ಕ್ಲೀನಾಗಿ ಏನು ಸೋಪ್ ಹಾಕಿ ತಿಕ್ಕಿ ತೊಳೆದು ಎಲ್ಲ ರೆಡಿಯಾಗಿದೆ. ಇನ್ನು ದೇವರ ಪೀಠ, ದೇವರುಗಳು ಎಲ್ಲರನ್ನು ಕೂಡ ನಾನು ಅಂದರೆ ನೀಟಾಗಿ ಸೋಪ್ ನೀರಲ್ಲಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂಚೂರು ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಹುಕ್ಕನ್ನು ಅಂಟಿಸ್ತಾ ಇದ್ದೀನಿ. ಒಂದು ಏನು ಮಾವಿನ ತೋರಣ ಮಾಡಬೇಕಂತ ಇದೆ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಒಂದು ಡೆಕೋರೇಟಿವ್ ಮಾಲೆಯನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಇಲ್ಲಿ ನಾನು ಹುಕ್ಕನ್ನು ಅಂಟಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ನನ್ನ ದೇವ್ರ ಮನೆಯಲ್ಲಿ ಮೇಲ್ಗಡೆ ಫುಲ್ ಯೆಲ್ಲೋ ಕಲರ್ ಹೊಡ್ಸಿದ್ದೀನಿ. ತುಂಬ ಚಿಕ್ಕ ದೇವ್ರ ಮನೆ ಇದು. ಮತ್ತು ಕೆಳಗಡೆ ಟೈಲ್ಸ್ ಇದೆ. ಸೊ ಏನು ಫುಲ್ ವೈಟ್ ಅಲ್ಲ ಅದು, ಸ್ವಲ್ಪ ಅದ್ರ ಮೇಲೆ ಏನು ಡಿಸೈನ್ ಇದೆ. ಮತ್ತು ತುಂಬ ಚಿಕ್ಕದು, ಒಬ್ಬರು ಮಾತ್ರ ಕೂತು ಪೂಜೆ ಮಾಡ್ಬೋದು. ನೋಡೋಣ, ದೇವರು ದಯಪಾಲಿಸಿದರೆ ಮತ್ತೊಂದು ದೊಡ್ಡ ಮನೆ ಕಟ್ಟಿಸಿದ್ರೆ ಅಲ್ಲಿ ದೊಡ್ಡ ದೇವರ ಮನೆ ಮಾಡ್ಕೋಬೇಕು ಅನ್ನೋ ಆಸೆ ಕೂಡ ನನಗಿದೆ. ಈಗ ನಾನು ಈ ಆರ್ಟಿಫಿಷಿಯಲ್ ಮಾಲೆ ಇದೆ ಅಲ್ವಾ, ಅದನ್ನು ಇಲ್ಲಿ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಜಸ್ಟ್ ಎರಡು ಆ್ಯಡ್ ಮಾಡಿದ್ದೀನಿ. ಇದನ್ನು ನಾನು ಲಾಸ್ಟ್ ಇಯರೇನೆ ತರಿಸಿಟ್ಕೊಂಡಿದ್ದೆ, ದೀಪಾವಳಿಗೆಲ್ಲ ಬೇಕಾಗುತ್ತೆ ಅಂತ, ಇನ್ನೂ ಯೂಸ್ ಮಾಡಿರಲಿಲ್ಲ. ಅದರಲ್ಲಿ ಎರಡು ಹ್ಯಾಂಗಿಂಗನ್ನು ಇಲ್ಲಿ ಹಾಕಿದ್ದೀನಿ. ನನಗೆ ತುಂಬ ಇಷ್ಟ ಆಗ್ತಾ ಇದೆ ಆ್ಯಕ್ಚುಲಿ. ಸೊ ಈಗ ನಾನು ದೇವ್ರ ಪೀಠ, ದೇವರ ಮೂರ್ತಿಗಳನ್ನೆಲ್ಲ ತಂದಿಡ್ತಾ ಇದ್ದೀನಿ. ಏನಾಗಿತ್ತಂದರೆ, ಕೃಷ್ಣಂದು ಒಂದು 3-4, ಗಣೇಶ ಅಂತೂ 4-5, ಈ ರೀತಿ ಎಲ್ಲ ಕೂಡ ದೇವ್ರ ಮನೆಯಲ್ಲೇ ಇತ್ತು. ಸ್ವಲ್ಪ ಗಜಿಬಿಜಿ ಅನ್ನಿಸ್ತಾ ಇತ್ತು. ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ, ಎಲ್ಲ ದೇವರದ್ದು ಒಂದೊಂದೇ ಮೂರ್ತಿಯನ್ನು ಇಡ್ತಾ ಇದ್ದೀನಿ. ಬೇರೆ ಎಲ್ಲವನ್ನು ಕೂಡ ತೆಗೆದಿಟ್ಟಿದ್ದೀನಿ. ಮುಂದೆ ಏನು ಮಾಡಬೇಕು ಅದನ್ನು ನನಗೂ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದೋ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಇಟ್ಟು ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಬೇರೆ ಏನಾದರೂ ದಾರಿ ಇದ್ದರೆ ಕೂಡ ತಿಳಿಸಿ, ಆಯಿತಾ? ಸೊ ಈಗ ನಾನು ದೇವರುಗಳನ್ನು ಇಟ್ಟಾಯಿತು. ಈಗ ಹೂವನ್ನು ಹಾಕಿ ಹಾಗೆ ಪೂಜೆ ಮಾಡ್ತೀನಿ. ನನಗೆ ಗೊತ್ತು, ಏನು ಈ ಕಡೆ ಅಂದರೆ ಬೆಂಗಳೂರು ಸೈಡು ಗೌರಿ ಹಬ್ಬ ತುಂಬ ದೊಡ್ಡದಾಗಿ ಮಾಡ್ತಾರೆ. ಉತ್ತರ ಕರ್ನಾಟಕದಲ್ಲೂ ಕೂಡ ಗೌರಿ ಹಬ್ಬ, Gauri Ganesha ಅಂತಲೇ ಫೇಮಸ್ಸು. ಬಟ್ ನಮ್ಮಲ್ಲಿ ಗೌರಿ ಹಬ್ಬ ಜಾಸ್ತಿ ಮಾಡೋದಿಲ್ಲ ಜನರು. ಗೌರಿ ತದಿಗೆ ಅಂತ ನಾವು ಹೇಳ್ತೀವಿ. ಆವತ್ತು ಆ್ಯಕ್ಚುಲಿ ಏನು ಸ್ವೀಟ್ ಕೂಡ ಮಾಡೋದಿಲ್ಲ, ಬರೀ ಹಬ್ಬದ ತಯಾರಿ ಅಷ್ಟೇ ಮಾಡ್ತಾರೆ. ಅಂದರೆ ಗಣೇಶನಿಗೆ ಕೆಲವು ಇದಿದೆ, ಮಂಟಪ ಕಟ್ಟೋದಿರ್ಬೋದು. ಹಳ್ಳಿಯಲ್ಲಿದೆ ಅಲ್ಲ ಪರ್ಟಿಕ್ಯುಲರ್ ಏನೋ ಗಂಗಮ್ಮನ ಹರಳಂತೆ ಕೆಲವು ಸಸ್ಯಗಳಿದ್ದಾವೆ, ಅವುಗಳನ್ನು ತಂದು ಗಣೇಶನ ಮಂಟಪದಲ್ಲಿ ಕಟ್ಟೇ ಕಟ್ತಾರೆ. ಸೊ ಆ ಕೆಲಸಗಳನ್ನೆಲ್ಲ ಇವತ್ತು ಮಾಡ್ತಾರೆ. ಇಲ್ಲಿ ನಾವು ಪೇಟೆಯಲ್ಲಿರೋರು ಏನು ಮಾಡೋದು ಅಲ್ವಾ? <laughs> ಸೊ ನಾನಿಲ್ಲಿ ದೇವ್ರ ಮನೆಯನ್ನು ನೀಟಾಗಿ ಚಂದ ಮಾಡಿ ನನಗೆ ಮನಸ್ಸಿಗೆ ಬಂದಾಗೆ ಹೂವೆಲ್ಲ ಏರಿಸ್ಕೊಂಡು ದೀಪ ಎಲ್ಲ, ನಿನ್ನೆ ನೋಡಿದ್ರಿ ದೇವ್ರ ಮನೆ ಇದನ್ನೆಲ್ಲ ತೊಳಸಿಟ್ಟಿದ್ದೆ, ಅದನ್ನೆಲ್ಲ ಇಟ್ಟು ದೀಪ ಹಚ್ಚಿ ನಾನು ಪೂಜೆ ಮಾಡ್ತಾ ಇದ್ದೀನಿ.
ಸೊ ಈ ರೀತಿಯಾಗಿ ಪೂಜೆ ಮಾಡಿದ ಮೇಲೆ ನನಗೊಂಥರ ಸಮಾಧಾನ ಆಯಿತು. ಓಕೆ, ನನ್ನ ದೇವ್ರ ಮನೆ ರೆಡಿ ಆಗಿದೆ ಅಲ್ವಾ ನಾಳೆ ಹಬ್ಬಕ್ಕೆ ಅಂತ ಖುಷಿ ಆಯಿತು. ಸೊ ನಿಮ್ಮ ಗೌರಿ ಹಬ್ಬ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. Sorry for the bad camera angle, ಯಾಕಂದರೆ ನನಗೆ ಪ್ರತಿ ಬಾರಿ ಹಾಗೆ ಆಗುತ್ತೆ. ಒಂದು ಕಡೆ ಕ್ಯಾಮ್ರಾ ಫಿಕ್ಸ್ ಮಾಡಿರ್ತೀನಲ್ವ, ಮೊಬೈಲನ್ನು ಟ್ರೈಪಾಡಿಗೆ ಹಾಕಿ ಇಟ್ಟಿರ್ತೀನಿ. ಅದನ್ನು ಪದೇ ಪದೇ ಚೇಂಜ್ ಮಾಡಬೇಕು ಅನ್ನೋದು ತಲೆಯಲ್ಲಿರೋದೇ ಇಲ್ಲ. ನಾನು ಮಾಡೋ ಕೆಲಸದಲ್ಲಿ ಇನ್ವಾಲ್ವ್ ಆಗಿಬಿಡ್ತೀನಿ. ಆಮೇಲೆ ಎಡಿಟಿಂಗ್ ಮಾಡುವಾಗ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಕರ್ಪೂರ ಕ್ಯಾಂಫರ್ ಡಿಫ್ಯೂಸರೆಲ್ಲ ಹಾಕಿದ್ದೀನಿ. ಹಾಗೂ ಸಿಂಪಲ್ ಆಗಿ ನನ್ನ ದೇವ್ರ ಮನೆ ಈ ರೀತಿ ಕಾಣ್ತಾ ಇದೆ. ಈಗ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಚಕ್ಲಿ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಕ್ಲಿ ಮಾಡೋದಕ್ಕೆ ಈ ಸಾರಿ ನಾನು ಜೋಳದ ಹಿಟ್ಟಿಂದ ಮಾಡೋಣ ಅಂತ ಅಂದ್ಕೊಂಡೆ. ಇದಕ್ಕೆ ಜೋಳದ ಹಿಟ್ಟನ್ನು ಜರಡಿ ಹಿಡ್ಕೋತಾ ಇದ್ದೀನಿ, ಸಾಣಿಸ್ಕೋತಾ ಇದ್ದೀನಿ. 2 ಲೋಟ ಹಿಟ್ಟಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಕ್ಕಿ ಹಿಟ್ಟಿಗಿಂತ ಜೋಳದ ಹಿಟ್ಟು ಮತ್ತು ಗರಿಗರಿಯಾಗಿ ಬರುತ್ತೆ, ಮಾಡೋದು ಸುಲಭ ಅಂತ ಹೇಳ್ತಾ ಇದ್ರು. ಅದಕ್ಕೇ ಆ್ಯಕ್ಚುಲಿ ನನ್ನ ತವ್ರ ಮನೆಯಲ್ಲಿ ಭಾಳ ಜೋಳದ ಹಿಟ್ಟಿಂದ ಮಾಡ್ತಾರೆ, ತುಂಬ ಚೆನ್ನಾಗಾಗತ್ತೆ. ಸೊ ನಾನು ಕೂಡ ಇವತ್ತು ಜೋಳದ ಹಿಟ್ಟಿಂದ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ಪ್ರತಿ ಸಾರಿ ಅಕ್ಕಿ ಹಿಟ್ಟಿಂದ ಮಾಡ್ತಾ ಇದ್ದೆ, ಒಂದೊಂದು ಸಾರಿ ಒಂದೊಂದು ಥರ ಆಗ್ತಾ ಇತ್ತು. ಟೇಸ್ಟ್ ಚೆನ್ನಾಗಿ ಬರುತ್ತೆ, ಬಟ್ ನನಗೆ ರೌಂಡ್ ಆಗಿ ಮಾಡಬೇಕಲ್ವ, ಅದು ಬರಲ್ಲ. ಯಾಕೆ ಬರಲ್ಲ ಅಂದರೆ ನಾನು ತಯಾರು ಮಾಡ್ಕೊಂಡಿರೋ ಹಿಟ್ಟು ಅಷ್ಟು ಅಂಟು ಬಂದಿರೋದಿಲ್ಲ. ಅದನ್ನು ತುಂಬ ಏನು ತಿಕ್ಕಿ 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 ಇದು ಮಾಡಬೇಕಲ್ವ, ಅದು ಬರೋದಿಲ್ಲ, ಅದೇ ಪ್ರಾಬ್ಲಮ್ಮು. ಸೊ ಇಲ್ಲಿ ನಾನು ಜೋಳದ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸ್ಪೈಸಿ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ, ಅದಕ್ಕೇ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಜೀರಿಗೆ ಹಾಕಿದ್ದೀನಿ, ಎಳ್ಳು ಹಾಕಿದ್ದೀನಿ, ಮತ್ತು ಒಂದು ಸ್ವಲ್ಪ ಓಂಕಾಳು ಅಂದರೆ ಅಜ್ವೈನವನ್ನು ಕ್ರಷ್ ಮಾಡಿ ಕೈಯಲ್ಲೇ ಹಾಕಿದ್ದೀನಿ. ಇವೆಲ್ಲವನ್ನು ಕೂಡ ಡ್ರೈ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಹಬ್ಬಕ್ಕೆ 2 ದಿನ ಇರುವಾಗಲೇ ಒಂದು ಖಾರದ ಐಟಮು, ಒಂದು ಸ್ವೀಟ್ ಐಟಮು ಈ ರೀತಿ ಮಾಡಬೇಕು. ಅಂದರೆ ಗೌರಿ ಹಬ್ಬದ ದಿನ, ಅದ್ರ ಹಿಂದಿನ ದಿನ, ಆಮೇಲೆ ಹಬ್ಬದ ದಿನ ಮಿನಿಮಮ್ ಇಟ್ಕೋಬೇಕು ಅಂತ. ಬಟ್ ಆಲ್ರೆಡಿ ಇವತ್ತು ಗೌರಿ ಹಬ್ಬದ ಈವ್ನಿಂಗ್ ಆಗಿಬಿಟ್ಟಿದೆ. ಈವ್ನಿಂಗ್ ಏನು ಸಂಜೆನೇ ಆಗಿದೆ. <laughs> ನಿನ್ನೆ ಬೂಂದಿ ಕಾಳಾಯಿತು, ಬೂಂದಿ ಲಾಡ್ ಮಾಡಲಿಕ್ಕಾಗಲಿಲ್ಲ ನನ್ನ ಹತ್ರ, ನೀವೇ ನೋಡಿದ್ದೀರಾ. ಇವತ್ತು ಚಕ್ಲಿ ಹೇಗೆ ಬರುತ್ತೋ ಗೊತ್ತಿಲ್ಲ. ಇನ್ನೊಂದು ಐಟಮ್ ಮಾಡೋದೇನೋ ಕಾಣೆ ನಾನಿವತ್ತು. ಇದೊಂದಾದರೂ ಸರಿ ಆದರೆ ತುಂಬ ಚೆನ್ನಾಗಾಗತ್ತೆ. ನೋಡೋಣ ಏನಾಗುತ್ತೆ ಅಂತ. ಇದೇನಾದರೂ ಬೇಗ ಮುಗಿದ್ರೆ ಇನ್ನೂ ಒಂದು ಸ್ವಲ್ಪ ಕರ್ಜಿಕಾಯಿ ಮೋದಕ ಮಾಡ್ಕೋಬೇಕಂತ ಇದೆ. ಏನಾಗುತ್ತೋ ಗೊತ್ತಿಲ್ಲ, I am not sure. So ಇಲ್ಲಿ ನಾನು ಏನು ಹಿಟ್ಟಿಗೆ ಬಿಸಿ ನೀರನ್ನು ಕಾಯಿಸಿ ಹಾಕ್ಕೊಂಡೆ ಡ್ರೈ ಮಿಕ್ಸ್ ಮಾಡಾದಮೇಲೆ. ಆಮೇಲೆ ಅದನ್ನು ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡೆ ಸ್ವಲ್ಪ, ಅದು ತಣ್ಣಗಾಗೋವರೆಗೆ. ಆಮೇಲೆ ಹಾಗೆ ಕೈಯಲ್ಲಿ ಅದನ್ನು ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಬೇಕಾದಷ್ಟು ತಣ್ಣೀರನ್ನು ಸೇರಿಸ್ಕೊಂಡು ಈ ಥರ ಉಂಡೆ ಮಾಡ್ತಾಯಿದ್ದೀನಿ. ಸೊ ಈ ಪ್ರೊಸೆಸ್ಸೇನೆ ತುಂಬ ಇಂಪಾರ್ಟೆಂಟು. ಸ್ವಲ್ಪ ಕೈಯೆಲ್ಲ ಗಟ್ಟಿ ಇರಬೇಕಷ್ಟೇ. ಅದು ಏನು ಮೇಣ ಬರೋವರೆಗೆ ನಾದಬೇಕು ಅಂತಾರಲ್ಲ ಹಾಗೆ. ನನ್ನ ಹತ್ರ ಆದಷ್ಟು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಹಿಟ್ಟು ಓಕೆ ಆಗಿದೆ ಅನಿಸುತ್ತೆ. ಸೊ ಇವತ್ತು ಚೆನ್ನಾಗಿ ಬರ್ಬೋದು ಚಕ್ಲಿ, ನೋಡೋಣ. ಬಟ್ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಜಾಸ್ತಿ ಹಿಟ್ಟು ಮಾಡ್ಕೊಂಬಿಟ್ರೆ ಅದು ಫುಲ್ ಮಾಡಲೇಬೇಕಾಗತ್ತಲ್ವ ಅದೇ ದಿನ. ಮತ್ತೇನಾದರೂ ಪ್ರಾಬ್ಲಮ್ ಆದರೆ ಅಂತ ಹೇಳ್ಬಿಟ್ಟು ಯಾವುದಕ್ಕೂ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಶುರು ಮಾಡ್ತಾಯಿದ್ದೀನಿ. ಓಕೆ, ಇಲ್ಲಿ ನಾನು ಏನು ಬಂಡಿ, ಎಣ್ಣೆ ಬಂಡಿಯನ್ನು ಕಾಯಕ್ಕೆ ಇಡ್ತೀನಿ, ಬಾಣಲೆಗೆ ಎಣ್ಣೆ ಹಾಕಿ ಇಡ್ತೀನಿ ಅಂತ. ಓಕೆ, ಸೊ ಇದು ಹೊಸ ಚಕ್ಲಿ ಮೇಕರು. ಈ ಚಕ್ಲಿ ಮೇಕರಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಹಿಟ್ಟನ್ನು ಹಾಕ್ಕೊಂಡು ಜಸ್ಟ್ ಇದರಲ್ಲಿ 2 ಬಾರಿ ಆಗುತ್ತೆ ಅಷ್ಟೇ ಹಿಟ್ಟಿದೆ, ಬೇಗ ಮುಗಿಯುತ್ತೆ ಹೇಗಂದ್ರೂ. ಸ್ನೇಹಿತರೆ, ಇಲ್ಲಿವರೆಗೆ ಎಲ್ಲನೂ ಚೆನ್ನಾಗೇ ಇತ್ತು. ಬಟ್ ನಾನು ಹಾಕಿದ ಹಿಟ್ಟು ಜಾಸ್ತಿ ಆಯಿತು ಅಂತ ಒಂದು ಸ್ವಲ್ಪ ತೆಗೆದೆ. ಈಗ ನೋಡ್ತಾ ಇದ್ದೀರಲ್ಲ, ಒಂದು ಸೈಡು ಬ್ಲ್ಯಾಕ್ ಆಗಿಬಿಟ್ಟಿದೆ. ಅಂದರೆ ಈ ಚಕ್ಲಿ ಮೇಕರ್ ಇದೆ ಅಲ್ವಾ, ಅದಕ್ಕೆ ಎಣ್ಣೆ ಹಾಕಿದ್ನಲ್ವ ನಾನು, ಅದು ಜಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ಬ್ಲ್ಯಾಕ್ ಆಗಿ ಗ್ರೀಸ್ ಹೊರಗಡೆ ಬರ್ತಾ ಇತ್ತು. ಸೊ ಇದು ಹಾಳಾಯಿತು. ಈಗ ಏನು ಮಾಡೋದು, ಈಗ ಒಳಗಿರೋ ಹಿಟ್ಟು ತೆಗಿಬೇಕಲ್ವ, ಅದಕ್ಕೆ ನಾನು ಸುಮ್ಮನೆ ಟ್ರೈ ಮಾಡ್ತಾ ಇದ್ದೆ ಹೇಗಾಗಿದೆ ನೋಡೋಣ ಅಂತ. ಯಾಕಂದರೆ ಇಷ್ಟು ಹಿಟ್ಟಂತೂ ವೇಸ್ಟು, ಅದು ಕಪ್ಪು ಒಂದು ಸೈಡು ಗ್ರೀಸಿನ ಒಂದು ಇದು ಬರ್ತಾ ಇತ್ತು. ನನಗೆ ಬೇಜಾರಾಯ್ತು ಆ್ಯಕ್ಚುಲಿ, ಮಾಡಿರೋದ್ರಲ್ಲಿ ಅರ್ಧ ಹಿಟ್ಟು ಹಾಳಾಗೋಯ್ತಲ್ಲ ಅಂತ. ಬಟ್ ನಾನು ಏನು ಮಾಡಿದೆ, ಅದೇ ಹಿಟ್ಟಿನಿಂದ ಆ ಚಕ್ಲಿ ಮೇಕರನ್ನು ಫುಲ್ ಕ್ಲೀನ್ ಮಾಡಿದೆ. ನೋಡಿ ಎಷ್ಟು ಗ್ರೀಸ್ ಹೊರಗೆ ಬಂದಿದೆ ಅಂತ. ಈ ಜಾಯಿಂಟ್ ಇರುತ್ತಲ್ವ, ಅದು ಅಲ್ಲಿಂದ ಆ್ಯಕ್ಚುಲಿ ನಿನ್ನೆ ತೊಳಸಿದ್ದೆ, ಬಟ್ ಸ್ಟಿಲ್ ನೀರು ಸೋಪಿಗೆ ಹೋಗಿಲ್ಲ ಅದು. ನನಗೂ ಗೊತ್ತಿರಲಿಲ್ಲ ಈ ಥರ ಆಗುತ್ತೆ ಅಂತ. ಬಟ್ ಈಗ ಎಣ್ಣೆ ಹಾಕಿದ್ನಲ್ವ ಹಿಟ್ಟು ಅಂಟ್ಕೋಬಾರ್ದಂತ, ಆಗ ಇದು ಈ ಥರ ಆಗಿದೆ. ಸೊ ಆದಷ್ಟು ಹಿಟ್ಟು ವೇಸ್ಟ್ ಫ್ರೆಂಡ್ಸ್. ಈಗ ನಾನು ಉಳಿದಿರೋ ಹಿಟ್ಟು ಒಮ್ಮೆ ಇದನ್ನು ಫುಲ್ ಕ್ಲೀನ್ ಮಾಡಿದ್ದೀನಿ, ಮತ್ತೆ ಗ್ರೀಸ್ ಏನು ಹೊರಗೆ ಬರ್ತಾ ಇಲ್ಲ. ಸೊ ಈಗ ಉಳಿದಿರೋ ಹಿಟ್ಟನ್ನು ನಾನು ಯೂಸ್ ಮಾಡಿಕೊಂಡು ಚಕ್ಲಿ ಮಾಡ್ತಾಯಿದ್ದೀನಿ. ಎಷ್ಟಾಗತ್ತೆ ನೋಡೋಣ. ಚಕ್ಲಿ ಒಂದು ಸ್ವಲ್ಪ ಮುರಿತಾ ಇತ್ತು, ಏನು ಸ್ವಲ್ಪ ಇನ್ನೂ ಹಿಟ್ಟು ಸ್ವಲ್ಪ ನೀಟಾಗಬೇಕನ್ಸುತ್ತೆ. ಸೊ ಇಷ್ಟು ಟ್ರೈ ಮಾಡಿದೆ. ಆಮೇಲೆ ಅಂದ್ಕೊಂಡೆ ಆಲ್ರೆಡಿ ಲೇಟ್ ಆಗಿದೆ ಅಂತ ಹೇಳಿಬಿಟ್ಟು it's okay ಹಾಗೆ ಮಾಡೋಣ, ಮತ್ತು ರೌಂಡ್ ಶೇಪ್ ಕೊಡ್ತಾ ಇರೋದು ಬೇಡ ಅಂತ. ಸೊ ಅಗೇನ್ ಸಾರಿ, ಇಲ್ಲಿ ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಮಾಡಿಲ್ಲ ನಾನು, ಆ ಕಡೆ ಕೆಲಸ ಮಾಡ್ತಾ ಇದ್ದೀನಿ. <laughs> ಅಂದರೆ ಡೈರೆಕ್ಟಾಗಿ ಎಣ್ಣೆ ಬಂಡಿಗೇನೆ ಅದನ್ನು ಬಿಟ್ಬಿಟ್ಟೆ, ಮುರುಕುಲ್ ಥರ ಆಗತ್ತೆ ಅಂತ. ಸ್ವಲ್ಪನೇ ಇತ್ತಲ್ವ, ಮಾಡಿದ್ರಲ್ಲಿ ಅರ್ಧಕ್ಕಿಂತ ಹೆಚ್ಚು ಹಿಟ್ಟು ಹಾಳಾಗೋಯ್ತು, ಗ್ರೀಸ್ ಆಗಿಬಿಡ್ತು. ಸ್ನೇಹಿತರೆ, ನಾವು ಹೊರಗಡೆಯಿಂದ ತಂದ್ಕೊಂಡು ತಿಂತೀವಲ್ವ, ಅವರೆಲ್ಲ ಇಷ್ಟು ಕೇರ್ ತಗೋತಾರಾ? I don't know. Waste ಮಾಡ್ತಾರಾ? ಇಲ್ಲ, ಅವುಗಳನ್ನೇ ಮಾಡಿ ಮಾರಿಬಿಡ್ತಾರೇನೋ ಅಲ್ವಾ, ನಮಗೇನು ಗೊತ್ತಾಗಲ್ಲ, ನಾವು ತಂದ್ಕೊಂಡು ತಿಂದ್ಬಿಡ್ತೀವಿ. ಅದಕ್ಕೆ ಹೊರಗಡೆ ತಿಂಡಿ ಸ್ವಲ್ಪ ಶುದ್ಧತೆ ಬಗ್ಗೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ರುಚಿಯಾಗೇನೋ ಇರುತ್ತೆ. ಬಟ್ ಎನಿವೇ, ಸೊ ಈಗ ಇಷ್ಟು ಇಷ್ಟು ಮುರುಕುಲ ಆಗಿದೆ, ಇನ್ನೊಂದು ಸ್ವಲ್ಪ ಅಂದರೆ ಸ್ವಲ್ಪನೇ ಹಿಟ್ಟಿದೆ, ಇದ್ರ ನಂತರ ಅದನ್ನು ಹಾಕ್ತೀನಿ. ಅಲ್ಲಿಗೆ ಚಕ್ಲಿ ಕೂಡ ಏನು ಒಂದು ರೀತಿ ಫೇಲ್ಯೂರೇ ಅನ್ಬೋದು. ಬುಂದಿ ಲಾಡು 50% ಫೇಲ್ಯೂರ್ ಅಂತೀನಿ, ಚಕ್ಕಲಿ ಕೂಡ 50% ಫೇಲ್ಯೂರು. That's okay, 50% ಆಗಿದೆ ಅಲ್ಲ, <laughs> ಒಂದು ಸ್ವಲ್ಪ ಆಗಿದೆ. ಇನ್ನೊಂದು ದಿನ ಟ್ರೈ ಮಾಡ್ತೀನಿ, ಹಬ್ಬದ ನಂತರ ಇನ್ನೊಂದು ದಿನ ಟ್ರೈ ಮಾಡ್ತೀನಿ, ನೋಡೋಣ ಏನಾಗತ್ತೆ ಅಂತ. ಸೊ ಈಗ ಏನು ಮಾಡೋದು, ಈ ಥರ ಆಗುತ್ತೆ ಕೆಲವೊಮ್ಮೆ, ನಾವು ಅಂದ್ಕೊಂಡಂಗೆ ಆಗೋದಿಲ್ಲ. That's okay. Home making experts ಇದ್ದರೆ ಇವಳಿಗೆ ಏನು ಇಷ್ಟು ಬರಲ್ವಾ ಅಂತ ಅನ್ಕೋಬೋದು. ದಯವಿಟ್ಟು ಹಾಗೆ ಅನ್ಕೋಬೇಡಿ, ನನಗೆ ಇಷ್ಟೇ ಬರೋದಾಯ್ತಾ. ಓಕೆ ನೋಡಿ, ಇಷ್ಟೇ ಆಗಿರೋದು ಚಕ್ಕಲಿ. ಚಕ್ಕಲಿ ಅಂತ ಹೇಳೋಕ್ಕಾಗಲ್ಲ, ಮುರುಕಲು ಇದು. ಓಕೆ ಫ್ರೆಂಡ್ಸ್, ಈಗ ಗೌರಿ ಹಬ್ಬ ಅಂತೂ ಆ ರೀತಿಯಾಗಿ ಕಳೀತು. ಇವತ್ತು ಗಣೇಶ ಚತುರ್ಥಿ. ಸೊ ನಿನ್ನೆ ಮೊನ್ನೆ ಅಂದ್ಕೊಂಡಂಗೆ ಆಗಿಲ್ವಲ್ಲ, ಇವತ್ತು ಕೂಡ ಏನಾಗುತ್ತೋ ಗೊತ್ತಿಲ್ಲ. ಬಹಳ ಬೇಗ ಶುರು ಮಾಡಿದರೆ ಆಗ್ತಿತ್ತೇನೋ, ನೋಡೋಣ. ಈಗ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಫಸ್ಟ್ ನಾನೇನು ಮಾಡ್ತೀನಿ ಅಂದರೆ, ಫಸ್ಟ್ ಪಂಚಕಜ್ಜಾಯ ಮಾಡ್ಕೋತೀನಿ. ಪಂಚಕಜ್ಜಾಯ ಮಾಡ್ಕೊಂಡು ಒಂದು ಸ್ವಲ್ಪನೇ ಮಾಡ್ತೀನಿ ಪಂಚಕಜ್ಜಾಯ, ಅದು ಪಾಕ ಹಾಕೋದಿಲ್ಲ, ಬರೀ ಪೌಡ್ರ್ ಮಾಡಿ ಮಾಡ್ತೀನಿ. ಆಮೇಲೆ ಮೋದಕ ಮತ್ತು ಕರ್ಜಿಕಾಯಿ ಮಾಡ್ತೀನಿ. ಇವಿಷ್ಟನ್ನು ನೈವೇದ್ಯಕ್ಕೆ ಕೊಡಬೇಕು. ಇಲ್ಲಿ ನಾನು ಹೊರಗಡೆ ಆ್ಯಕ್ಚುಲಿ ಏನು ಎಲ್ಲ ಸಾಮಾನನ್ನು ಬೇರೆ ಕಡೆ ಇಟ್ಕೊಂಡಿದ್ನಲ್ವ, ಎಲ್ಲದ್ರ ಜೊತೆ ಮಿಕ್ಸ್ ಮಾಡಿರಲಿಲ್ಲ. ಅಲ್ಲಿಂದ ಎಲ್ಲವನ್ನು ಪ್ಯಾಕನ್ನು ತಂದು ಕೊಡ್ತಾ ಇದ್ದೀನಿ. ಏನಂದರೆ ಹಬ್ಬದ ದಿನ ಅಲ್ವಾ, ಎಷ್ಟೊಂದು ಐಟಮ್ ಮಾಡಬೇಕು. ನನಗೆ ಗೊತ್ತು ಖಂಡಿತ ನನಗೆ ರೆಕಾರ್ಡ್ ಮಾಡ್ತಾ ಮಾಡೋಕ್ಕಾಗಲ್ಲ ಅಂತ, ಬಟ್ ಸಾಧ್ಯವಾದಲ್ಲಿ ಸಣ್ಣ ಸಣ್ಣ ಕ್ಲಿಪ್ಪನ್ನು ತೊಗೊಳೋದಕ್ಕೆ ಟ್ರೈ ಮಾಡಿದ್ದೀನಿ. ಯಾವ್ಯಾವ ಏನೇನು ರೆಕಾರ್ಡ್ ಆಗಿದೆಯೋ ಅದನ್ನು ನಿಮಗೆ ತೋರಿಸ್ತೀನಿ. ಏನು ಗೊತ್ತಾ, ನಾನು ಅನ್ಕೋತೀನಿ, I really appreciate people who wear beautiful sarees on festivals. ಅಂದರೆ ತುಂಬ ಚಂದದ ಸೀರೆ ಉಟ್ಕೊಂಡು ದೇವ್ರ ಮುಂದೆ ನಿಂತು ಫೋಟೋ ತೆಕ್ಕೊಂಡು ಹಾಕ್ತಾರಲ್ವ, ಅವರನ್ನು ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕೆಂದರೆ ನನಗೆ ಇನ್ನೂವರೆಗೂ ಅದು ಸಾಧ್ಯ ಆಗಿಲ್ಲ. ಹಬ್ಬದ ದಿನ ಅಡುಗೆ ಮನೇಲಿ ಕೆಲಸ ಜಾಸ್ತಿನೇ ಇರುತ್ತೆ, ಅವೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಸುಸ್ತಾಗಿರುತ್ತೆ, ಮಧ್ಯಾಹ್ನ ಮೇಲೆ ಆಗಿಬಿಟ್ಟಿರತ್ತೆ, ಆಮೇಲೆ ಮತ್ತೇನು ಮಾಡೋಕ್ಕೆ ಆಗಲ್ಲ. ಈ ವರ್ಷ ಕೂಡ ಅದೇ ಆಯಿತು ಫ್ರೆಂಡ್ಸ್. ಬಟ್ ನನಗೆ ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ ಆದ್ರೂ ನಾನು ಮತ್ತೂ ಜಾಸ್ತಿ ಪ್ಲ್ಯಾನಿಂಗ್ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಆ ರೀತಿ ಮಾಡಬೇಕು ಅಂತ ಆಸೆ ಇದೆ, ನೋಡೋಣ. ಸೊ ಈಗ ನಾನು ಏನು ಕರ್ಜಿಕಾಯಿ ಮೋದಕಕ್ಕೆ ಒಂದು ಬಾಣಲೆಗೆ ತುಪ್ಪ ಹಾಕ್ಕೋತಾ ಇದ್ದೀನಿ ಫಸ್ಟು. ಏನು ಗೊತ್ತಾ, ಆ ಗಡಿಬಿಡಿಯಲ್ಲಿ ಅಷ್ಟೆಲ್ಲ ಮಾಡಿಕೊಂಡು ಹೇಗೆ ಮಾಡ್ತಾರೆ ನನಗೆ ಅರ್ಥ ಆಗೋದಿಲ್ಲ. ತುಂಬಾ ಏನು I don't know how they plan and execute it. Anyway, so ಇಲ್ಲಿ ನಾನು ಸ್ವಲ್ಪ ಕಾಯಿ ತುರಿ ಚೆಲ್ಲೋಯ್ತು. ಓಕೆ, <laughs> ಇದೆಲ್ಲ ಇರೋದೇನೆ ಅಲ್ವಾ. ಸ್ವಲ್ಪ ಗಡಿಬಿಡಿಯಲ್ಲಿ ಮಾಡ್ತಾ ಇದ್ದೆ, ಲೇಟ್ ಆಗಿಬಿಡತ್ತೆ, ಬೇಗ ಮುಗಿಸ್ಬೇಕು ಅಂತ. ಕಾಯಿ ತುರಿಯುವಾಗಲೂ ಕೂಡ ಒಂಚೂರು ಕೈಗೆ ತಾಗ್ಬಿಟ್ಟಿತ್ತು ಸ್ಟಾರ್ಟಿಂಗಲ್ಲೇ. ಈಗ ಒಂಚೂರು ಚೆಲ್ಲೋಯ್ತು. ಇದೆಲ್ಲ ಇರೋದೇನೆ, ಏನು ಮಾಡೋದು. ನನಗೆ ಚೌತಿ ಹಬ್ಬ ಅಂದರೆ ಅಮ್ಮನ ಮನೆ ನೆನಪಾಗತ್ತೆ. ಅಮ್ಮನ ಮನೇಲಿ ಏನಂದರೆ ಅವತ್ತು ಅಯ್ಯೋ ಅದೆಷ್ಟು ಕಜ್ಜಾಯ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ, ಎಲ್ಲರೂ ಮಡಿ ಉಟ್ಕೋತಾ ಇದ್ವಿ, ಮನೇಲಿರೋರೆಲ್ಲ ಮಡಿ ಉಟ್ಕೋತಾ ಇದ್ವಿ. ಪಂಚಕಜ್ಜಾಯ ಎಲ್ಲ ಎಷ್ಟೆಷ್ಟು ಮಾಡ್ತಾ ಇದ್ರಪ್ಪ ದೇವರೇ. ಬಟ್ ಅದೇ ಹೇಗೆ ಮಾಡ್ತಾರೆ, ಏನೇನು ಹಾಕ್ತಾರೆ, ಆ ಪ್ರೊಸೆಸ್ ಎಲ್ಲ ನಾನೇನು ತಿಳ್ಕೊಳ್ಳೇ ಇಲ್ಲ. ನನಗೆ ಚಿಕ್ಕವಳಿರುವಾಗಿಂದ ನೆನಪಾಯ್ತಾ, ನಾನು 11 ಇಯರ್ಸಿಗೆ ಹಾಸ್ಟೆಲ್ಗೆ ಹೋಗಿದ್ದು. ಆಮೇಲೆ ಹಾಸ್ಟೆಲಲ್ಲಿದ್ದಾಗ ನಾನು ಚೌತಿ ಹಬ್ಬಕ್ಕೆ ಬರ್ತಾ ಇರಲಿಲ್ಲ, ಆವಾಗ ರಜಾ ಇರ್ತಾ ಇರಲಿಲ್ಲ. ಸೊ ಅಲ್ಲಿವರೆಗಿನ ನೆನಪು ಮಾತ್ರ ಇದೆ. ಆಮೇಲೆ ಡಿಗ್ರಿಯಲ್ಲಿ ನಾನು 3 ಇಯರ್ಸ್ ಇದ್ದೆ ಮನೆಯಲ್ಲಿ. ಓಕೆ, ಆಮೇಲೆ ಮುಗೀತು ಜಾಬು, ಮದುವೆ ಮುಗೀತು. ಸೊ ಅಂದರೆ ಪೀಕ್ ಇಯರ್ಸ್ ಇರುತ್ತಲ್ವ, ಕೆಲಸನ ಕಲ್ತ್ಕೊಳ್ಳೋ ಏಜಲ್ಲಿ ನಾನು ಹಾಸ್ಟೆಲಲ್ಲಿದ್ದೆ. ಮೋಸ್ಟ್ಲಿ ನನಗೆ ಅದಕ್ಕೆ ಅನಿಸುತ್ತೆ, ನನಗೆ ಸ್ವಲ್ಪ ಅಡುಗೆ ಮನೆ ಅಂದರೆ ಹಾಸ್ಟೆಲಲ್ಲಿದ್ದಾಗ ಅಡುಗೆ ಮನೆ ಕೆಲಸ ಏನು ಇರ್ತಿರ್ಲಿಲ್ಲ. ಒಮ್ಮೊಮ್ಮೆ ಚಪಾತಿ ಲಟ್ಸೋಕ್ಕೆ ಕರೀತಾ ಇದ್ರು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಸ್ವಲ್ಪ ಲ್ಯಾಕಿಂಗ್ ಅನಿಸುತ್ತೆ, that's okay. ಸ್ವಲ್ಪ ಜಾಸ್ತಿ ಅಡುಗೆ ಮನೇಲಿ ಕೆಲಸ ಬಂದರೆ ಸ್ವಲ್ಪ ಗಡಿಬಿಡಿ ಆಗತ್ತೆ, ಈ ಥರ ಎಡವಟ್ಟುಗಳು ಆಗತ್ತೆ, ಇವೆಲ್ಲ ಆಗ್ತಾ ಇರತ್ತೆ. That's fine. ಅಂದರೆ ಅದು ಮನಸ್ಸಲ್ಲಿ ಏನೋ ಒಂದು ಮೆಂಟಲ್ ಬ್ಲಾಕೇಜ್ ಇದೆ ನನಗೆ, ಕಷ್ಟ ಮಾಡೋದು ಆ ಥರ. ಅದಕ್ಕೇ ನೋಡಿ ನಿನ್ನೆನೂ ಆ ಬೂಂದಿ ಲಾಡಿನ ಪಾಕ ಹಾಗೆ ಆಯಿತು. ಎನಿವೆ, ಈಗ ಕರ್ಜಿಕಾಯಿ ಮೋದಕಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಮಗನಿಗೆ ಪೂಜೆ ಮಾಡೋದಕ್ಕೆ ರೆಡಿಯಾಗಿರು ಅಂತ ಹೇಳಿದ್ದೆ. ಅಲ್ಲದೆ ದೇವರ ಪೂಜೆಗೆ ಬೆಳ್ಳಿ ಸಾಮಾನೆಲ್ಲ ಆಲ್ರೆಡಿ ತೆಗೆದಿಟ್ಟಿದ್ದೀನಿ. ಬಟ್ ಸ್ಟಿಲ್ ಮತ್ತು ರೆಡಿ ಮಾಡೋದಿದೆ. I hope ನಮ್ಮ ಮನೆಯವರು ನನ್ನ ಮಗ ಸೇರಿಕೊಂಡು ಮಾಡ್ತಾರೆ. ಚಿಕ್ಕ ಮಗನಿಗೆ ಅಷ್ಟು ಸರಿಯಾಗಿ ಆರಾಮಿಲ್ಲ, ಸೊ ಅವನು ಇವತ್ತು ಅಷ್ಟು ಇನ್ವಾಲ್ವ್ ಆಗೋದು ಥರ ಕಾಣ್ತಾ ಇಲ್ಲ, ಅವನು ರೆಸ್ಟ್ ಮಾಡ್ತಾ ಇದ್ದಾನೆ. ಸೊ ನಾನು ಒಂದು ಲೆವೆಲಿಗೆ ಆದಮೇಲೆ ಹೇಳ್ತೀನಿ, ಆಮೇಲೆ ಪೂಜೆ ಶುರು ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಇಲ್ಲೀಗ ಏನು ಕರ್ಜಿಕಾಯಿ ಒಳಗೆ ತುಂಬೋದಕ್ಕೆ ಇದು ರೆಡಿಯಾಗಿದೆ ಕಾಯಿ ತುರಿ. ಇಲ್ಲಿ ಪಂಚಕಜ್ಜಾಯ ಕೂಡ ರೆಡಿಯಾಗಿತ್ತು. ನಾನೇನು ಮಾಡಿದೆ, ನಮ್ಮ ಮನೆಯಲ್ಲಿ ಪಂಚಕಜ್ಜಾಯ ನಾರ್ಮಲಿ ಖಾಲಿ ಆಗೋದಿಲ್ಲ, ಪ್ರತಿ ಸರಿನೂ ಹಾಗೆ ಅದು ಮಾಡಿದ ಮೇಲೆ ಹಾಗೇ ಇರುತ್ತೆ. ಹಬ್ಬದ ದಿನ ಒಂದು ಸಾರಿ ಪ್ರಸಾದ ಅಂತ ಒಂದು ಸ್ವಲ್ಪ ತಿಂತಾರೆ, ನನ್ನನ್ನು ಸೇರಿಸ್ಕೊಂಡು, ಆಮೇಲೆ ಹಾಗೇ ಇರುತ್ತೆ. ಅದಕ್ಕೆ ಏನು ಮಾಡಿದೆ ಅಂದರೆ ಒಂದು ಸ್ವಲ್ಪನೇ ತೆಗೆದಿಟ್ಕೊಂಡೆ ಪಂಚಕಜ್ಜಾಯನ, ಉಳಿದಿದ್ದೆಲ್ಲವನ್ನು ಕೂಡ ಇದಕ್ಕೆ ಹಾಕಿದೆ. ಯಾಕೆಂದರೆ ಸ್ವಲ್ಪ ಹಿಟ್ಟು ಗಟ್ಟಿ ಆಗುತ್ತೆ, ಆಮೇಲೆ ಅದು ಸುಮ್ಮನೆ ಹಾಗೆ ಇಟ್ಟರೆ ಅದು ವೇಸ್ಟ್ ಆಗುತ್ತಲ್ಲ, ಅದಕ್ಕೇ ಕಾಯಿ ತುರಿಗೆನೇ ಹಾಕಿದೆ. ಆ್ಯಕ್ಚುಲಿ ಪುಟಾಣಿ ಅಂತೀವಲ್ಲ, ಪುಟಾಣಿ ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ ನಾನು. ಪಂಚಕಜ್ಜಾಯಕ್ಕೆ ಪಾಕ ಹಾಕಿಲ್ಲ, ಊರಲ್ಲೆಲ್ಲ ಪಾಕ ಹಾಕಿ ಮಾಡ್ತಾರೆ. ಸೊ ನಾನಂತೂ ಇನ್ನೂ ಟ್ರೈ ಮಾಡಿಲ್ಲ. ಸೊ ಇಲ್ಲಿ ನಾನು ಒಂದು ಅಳತೆ ಕಾಯಿ ತುರಿಗೆ ಆ್ಯಕ್ಚುಲಿ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕಿದ್ದೆ, ಅರ್ಧನೇ ಹಾಕಿದ್ದೆ. ಪ್ರತಿ ಬಾರಿ ಜಾಸ್ತಿ ಸ್ವೀಟ್ ಆಗುತ್ತೆ ಅಂತ. ಈ ಸಾರಿ I think ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕಿತ್ತು ಅನಿಸುತ್ತೆ. ಏನಾಗಿದೆ ಅಂದರೆ ಸ್ವಲ್ಪ ಮೆತ್ತಗಾಗಿತ್ತು. ಈಗ ಕರೆದ ಮೇಲೂ ಕೂಡ ಅದು ಗರ್ಗರಿಯಾಗಿ ಬರಲಿಲ್ಲ, ಸ್ವಲ್ಪ ಮೆತ್ತಗೆ ಬಂದಿತ್ತು. ಈ ಪಾಕ, ಈ ಕಾಯಿ ಮತ್ತು ಸಕ್ಕರೆ ಮಿಕ್ಸ್ ಮಾಡಿದ್ವಲ್ಲ, ಇದು ಇನ್ನೊಂಚೂರು ಗಟ್ಟಿ ಆಗೋವರೆಗೆ ನಾನು ಮಾಡಬೇಕಿತ್ತು ಅಂತ ಅನಿಸುತ್ತೆ. ಇನ್ನು ಹಿಟ್ಟನ್ನು ನನ್ನ ಫುಡ್ ಪ್ರೊಸೆಸರಲ್ಲೇ ನಿಮಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಈ ರೀತಿ ಈ ಕಾಯಿ ತುರಿ ತಣ್ಣಗಾಗೋವರೆಗೆ ನಾನು ಈ ಹಿಟ್ಟನ್ನು ರೆಡಿ ಮಾಡ್ಕೋತೀನಿ, ಉಂಡೆ ಮಾಡ್ಕೋತೀನಿ, ಲಟ್ಸೋದಕ್ಕೆ ರೆಡಿ ಮಾಡಿ ಇಟ್ಕೋತೀನಿ. ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಟ್ಟು ಲಟ್ಸ್ಬೇಕು ಅದನ್ನು. ಸೊ ಉಂಡೆ ಮಾಡಿ ಇಟ್ಕೋತೀನಿ ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ಅದು ತಣ್ಣಗಾಗೋವರೆಗೆ ಇದನ್ನೆಲ್ಲ ಬೇಗ ಬೇಗ ಒಂದೇ ಗಾತ್ರದ ಉಂಡೆ ಮಾಡಿಟ್ಕೋತಾ ಇದ್ದೀನಿ ಲಟ್ಸೋದಕ್ಕೆ. ಸೊ ಫ್ರೆಂಡ್ಸ್, ಈಗಿಲ್ಲಿ ಮೊದಲನೇ ಏನು ಬಂಡಿ ರೆಡಿ ಆಗ್ತಾ ಇದೆ. ಒಂದಿಷ್ಟು ಮೋದಕ, ಒಂದಿಷ್ಟು ಕರ್ಜಿಕಾಯಿ ರೆಡಿ ಆಗ್ತಾ ಇದೆ. ಮತ್ತು ಅದು ಅಲ್ಲಿ ಏನು ಎಣ್ಣೆಯಲ್ಲಿ ಕರೀತಾ ಇರುವಾಗಲೇ ಈ ಸೈಡು ಲಟ್ಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಸುಮಾರು ಹೊತ್ತಾಗ್ಬಿಟ್ಟಿದೆ, ಅಲ್ಲಿ ಪೂಜೆ ಕೂಡ ಶುರುವಾಗಿದೆ. ನಿಮಗೂ ಕೂಡ ತೋರಿಸ್ತೀನಿ. ಏನು ಅಂದ್ಕೊಂಡೆ ಅಂದರೆ, ದಿನದ ಅಡುಗೆ ಆಗಿಲ್ಲ ಆಯಿತಾ, ಇನ್ನೂ ದೇವರಿಗೆ ಕೊಡೋದೇನಿದೆ ಅದು ಮಾತ್ರ ರೆಡಿ ಮಾಡ್ತಾ ಇದ್ದೀನಿ. ಅದರ ನಂತರ ಪೂಜೆ ನಂತರ ಏನು ಮಾಮೂಲು ದಿನದ ಅಡುಗೆಯನ್ನು ಮಾಡ್ತೀನಿ.
अवाधरात्तातो सर्वतो मां पाहि पाहि समन्तात्। त्वं वाङ्मयस्त्वं चिन्मयः त्वमानन्दमयः त्वं ब्रह्मः त्वं सच्चिदानन्दाद्वितीयोऽसि त्वं प्रत्यक्षं ब्रह्मासि त्वं ज्ञानमयो विज्ञानमयोऽसि। सर्वं जगदिदं तत्त्वो जायते, सर्वं जगदिदं तत्त्वशिष्यते, सर्वं जगदिदं त्वयि त्वं भूमिरापो नलो नीलो नभः त्वं चत्वारि वाक्पदानि त्वं गुणत्रयातीतः त्वं देहत्रयातीतः त्वं कालत्रयातीतः त्वं मूलाधारस्थितोऽसि नित्यं त्वं शक्तित्रयात्मकः त्वां योगिनो ध्यायन्ति नित्यं।
ಸೊ ಫ್ರೆಂಡ್ಸ್, ಇಲ್ಲಿ ನನ್ನ ದೇವರ ಪೂಜೆ ಮುಗ್ದಿದೆ ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ, ನೀವು ನೋಡ್ಬೋದು. ಏನು ಗೊತ್ತಾ, ನೈವೇದ್ಯಕ್ಕೆ ಪಂಚಕಜ್ಜಾಯ, ಮೋದಕ, ಕರ್ಜಿಕಾಯಿ, ಹಣ್ಣು, ಡ್ರೈ ಫ್ರೂಟ್ಸು, ತೆಂಗಿನಕಾಯಿ ಮಾಮೂಲಿಯಾಗಿ, ಪಂಚಾಮೃತ, ಇವಿಷ್ಟನ್ನು ಏನು ನೈವೇದ್ಯಕ್ಕೆ, ನೆನೆಸಿದ ಕಡಲೆ ಅದು ಕೂಡ ಶ್ರೇಷ್ಠ ಅಲ್ವಾ ಗಣಪತಿಗೆ, ಇವಿಷ್ಟನ್ನು ಇಟ್ಟಿದ್ವಿ. ಆಮೇಲೆ ದೀಪ, ಧೂಪ, ಕರ್ಪೂರ, ಏನು ಅಗರಬತ್ತಿ ಇವೆಲ್ಲವೂ ಕೂಡ, ಇವೆಲ್ಲವುಗಳಿಂದ ದೇವರನ್ನು ಪೂಜಿಸಿದ್ವಿ. ಡೆಕೋರೇಷನ್ನು ಸಿಂಪಲ್ ಇತ್ತು, ತುಂಬ ಗ್ರ್ಯಾಂಡಾಗೇನೂ ಇರಲಿಲ್ಲ. ಪ್ರತಿ ವರ್ಷ ಇಷ್ಟೇ ಮಾಡೋದು. ದೇವರ ದಯೆ ಇದ್ದರೆ ಮುಂದಿನ ವರ್ಷ ಮತ್ತು ಚೆನ್ನಾಗಿ ಮಾಡೋದಕ್ಕಾಗತ್ತೆ ಅಂತ ಅನ್ಕೋತೀನಿ. ನನಗಂತೂ ಹಬ್ಬದ ದಿನ ದೇವರ ಮನೆ ಏನು ರೆಕಾರ್ಡ್ ಮಾಡೋದಿದೆಲ್ಲ ತುಂಬ ಇಷ್ಟ ಆಗುತ್ತೆ. ಮೇಲೆ ಮಾವಿನ ತೋರಣ ಕಟ್ಟಬೇಕಂತ ಇತ್ತು, ಬಟ್ ಅದಾಗಲಿಲ್ಲ. 2 ಮಾವಿನ ಎಲೆಯನ್ನು ಇಟ್ಟಿದ್ದೀನಿ ಅಷ್ಟೇ. ಸ್ನೇಹಿತರೆ, ನೀವು ಕೂಡ ಮನೆಯಲ್ಲಿ ಚೆನ್ನಾಗಿ ಅಂದರೆ ಭಕ್ತಿಯಿಂದ ಪೂಜೆಯನ್ನು ಮಾಡಿರ್ತೀರಾ ಅನ್ನೋದು ನನಗೆ ಗೊತ್ತು. ಹಬ್ಬ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಏನೋ ಒಂಥರ ಮನಸ್ಸಿಗೆ ಖುಷಿ. ಇನ್ನು ನಮ್ಮ ಅಪಾರ್ಟ್ಮೆಂಟಲ್ಲಿ ಗಣಪತಿ ವಿಸರ್ಜನೆಯ ದಿನ, ಅಂದರೆ ಚೌತಿ ಹಬ್ಬದ ದಿನ ಸಂಜೆ ಏನು ಒಂದು ಮೆರವಣಿಗೆ ಮಾಡ್ತಾರೆ, ಡೋಲು ಬಾರಿಸ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಇವೆಲ್ಲವನ್ನು ಮಾಡ್ತಾ ಗಣಪತಿಯನ್ನು ವಿಸರ್ಜನೆಗೆ ತಗೊಂಡು ಹೋಗ್ತಾ ಇರೋದು ಇದು. ನಾನು ಈ ಸರಿ ನೋಡೋಕ್ಕೂ ಹೋಗಿಲ್ಲ ಕೆಳಗಡೆ. I hope next year ಇನ್ನೂ ತುಂಬ ಚೆನ್ನಾಗಿ ನಾನು ರೆಕಾರ್ಡ್ ಮಾಡಿ ಎಲ್ಲವನ್ನು ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಚೌತಿ ಹಬ್ಬ ಮುಗಿದೋಯ್ತು. ಇದು ನನ್ನ ಅಮ್ಮನ ಮನೆಯಲ್ಲಿ ಕೂರಿಸಿರುವಂತಹ ಗಣೇಶ. ಯಾವಾಗಲೂ ಕೆಂಪು ಕಲರಿನ ಗಣಪತಿಯನ್ನೇ ತರ್ತಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಅಮ್ಮನ ಮನೆಯಲ್ಲಿ ಚೌತಿ ದಿನ ಗಣಪತಿಯನ್ನು ಇಟ್ಟು ಪಂಚಮಿ ದಿನ ಮುಳುಗಿಸ್ತಾರೆ. ಸಂಜೆ ಸಂಜೆ ಪೂಜೆ ಮಾಡಿ ವಿಸರ್ಜನೆ ಮಾಡ್ತಾರೆ. ಇದು ಅಮ್ಮನ ಮನೆಯ ದೇವರ ಪೀಠ, ಅದರ ಪಕ್ಕದಲ್ಲೇ ಗಣಪತಿಯನ್ನು ಕೂರಿಸೋದು. ಇಲ್ಲಿ ಒಂದು ರೆಗ್ಯುಲರ್ ಪ್ಯಾಟರ್ನ್ ಇದೆ, ಯಾವಾಗಲೂ ಅದೇ ಥರ ಗಣಪತಿ ಕೂರಿಸೋದು. ಇನ್ನು ಬ್ಯಾಕ್ಗ್ರೌಂಡಲ್ಲಿ ಡೆಕೋರೇಷನ್ನು ಮಾಡೋದಕ್ಕೆ ಟೈಮ್ ಇದ್ದರೆ ಆದರೆ ಮಾಡ್ತಾರೆ ನೋಡಿ. ಇಲ್ಲಿ ಮೇಲ್ಗಡೆ ನಾನು ಹೇಳಿದ್ನಲ್ವ ಫಲವಳಿಗೆ ಕಟ್ತಾರೆ ಅಂತ, ಈ ರೀತಿಯಾಗಿ ಕಟ್ತಾರೆ. ಪುರೋಹಿತರು ಕೂಡ ಬರ್ತಾರೆ. ಗಣಪತಿಯನ್ನು ಫಸ್ಟು ಒಳಗೆ ಕರ್ಕೊಂಬರ್ತಾರಲ್ಲ ಚೌತಿ ದಿನ, ಆಗ ಮಧ್ಯಾಹ್ನದ ಪೂಜೆಗೆ. ಆಮೇಲೆ ಪಂಚಮಿ ದಿನ ಸಂಜೆಗೆ ವಿಸರ್ಜನೆಗೆ ಆಗ ಪೂಜೆ ಮಾಡ್ತಾರಲ್ವ, ಆ ಪೂಜೆಗೆ ಪುರೋಹಿತರು ಬರ್ತಾರೆ. ನೈವೇದ್ಯಕ್ಕಂತೂ ಎಷ್ಟೊಂದು ಬಗೆಯ ಐಟಮ್ಸ್ ಮಾಡಿರ್ತಾರೆ. ತುಂಬ ಚೆನ್ನಾಗಿದೆ. ನಮ್ಮ ಅತ್ತಿಗೆ ಕ್ಲಿಪ್ ಫೋಟೋ ಏನು ವಿಡಿಯೋ ಮಾಡಿ ಕಳಿಸಿದ್ರು. ಇನ್ನು ಫ್ರೆಂಡ್ಸ್, ನಮ್ಮನೆ ಹಬ್ಬ ಮುಗೀತು. ದೇವರಿಗೆ ಪೂಜೆಗೆ ಅಂತ ತೆಗೆದಿದ್ದ ಸಾಮಾನುಗಳೆಲ್ಲ ಕ್ಲೀನ್ ಆಗಿದ್ದಾವೆ. ಅವನ್ನ ಮತ್ತೆ ಅವುಗಳ ಜಾಗಕ್ಕೆ ಇಟ್ಬಿಡಬೇಕು. ನೀವು ಕೂಡ ಚೆನ್ನಾಗಿ ಮಾಡಿರ್ತೀರಾ ಅಂತ ಅನ್ಕೋತೀನಿ.
ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ ಆಯಿತಾ, ನಿಮ್ಮ ಮನೆ ಹಬ್ಬ ಯಾವ ಥರ ಆಯಿತು ಅಂತ. ಅಲ್ಲಿಗೆ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಗಣೇಶ ನಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ನಾವು ಅಂದ್ಕೊಂಡ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಲಿ, ಶ್ರೇಯಸ್ಸು ಸಿಗಲಿ, ಓದೋ ಮಕ್ಕಳಿಗೆ ಒಳ್ಳೆಯ ವಿದ್ಯಾಬುದ್ಧಿ ಸಿಗಲಿ. ಈ ಥರ ದೇವರಲ್ಲಿ ಬೇಡ್ಕೊಳ್ಳೋಣ ಎಲ್ಲರೂ. ಖಂಡಿತ ಗಣೇಶ ನಮಗೆಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಫ್ರೆಂಡ್ಸ್, ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಒಂದು ಕಮೆಂಟನ್ನು ಹಾಕಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.